Shri Dhanalakshmi Shri, Shri Dhanal सबोधरिए I'm mm -hmm. thank <laughs> िनि मोहिनि च त्रिणि रागवि भगिनि ज्ञानमये गुणगणवारि विलोकहितैषिणि सन्तः स्वरवरकारनुते सकलसुरासुरदेव मुनीश्वर मानववन्द्रित पादयुते जय जय देवसूदनका ಕ್ಷೇತ್ರ ಕೊಡೆಯಾಲ ಗ್ರಾಮದ ತುಂಗಭದ್ರಾನೆ ದಂಡೆ ಮೇಲಿರ್ತಕ್ಕಂತಹ ಶ್ರೀ ನಾಗಬನ ಮತ್ತು ಪರಮೇಶ್ವರಿಯ ಸಾನಿಧ್ಯದಲ್ಲಿ ಪಂಚಮ ವರ್ಷದ ವರ್ಧಂತಿ ಮಹೋತ್ಸವದ ನಿಮಿತ್ತವಾಗಿ ಇವತ್ತು ಬೆಳಗಿನ ಸಮಯದಲ್ಲಿ ಆದಿತ್ಯಾದಿ ನವಗ್ರಗಳಿಗೆ ಸಮೇತ ಅಂದರೆ ಆದಿತ್ಯಾದಿ ನವಗಳ ಶಾಂತಿ ಪೂಜೆಯನ್ನು ಮತ್ತು ಹೋಮವನ್ನು ಮಾಡಿದ್ದೇವೆ ಮತ್ತು ಸಂಜೆ ಹೊತ್ತಲ್ಲಿ ಶ್ರೀ ಕೊಡೆಯಲ ಗ್ರಾಮದ ದುಂಡಿ ಬಸವೇಶ್ವರ ದೇವಸ್ಥಾನದಿಂದ ಅಂಬಾರಿ ಸಮೇತವಾಗಿ ಅಮ್ಮನವರ ಮೂಲ ಉತ್ಸವ ಬಿಂಬವನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲೂ ಸಹಿತ ಪೂರ್ಣ ಕುಂಭ ಸಮೇತವಾಗಿ ಸಂಚರಿಸುತ್ತಾ ಮೂಲ ಸಾನ್ನಿಧ್ಯದ ಕಡೆಗೆ ಬಂದು ಮೂಲ ಸಾನ್ನಿಧ್ಯದಲ್ಲೂ ಸಹಿತ ಇವತ್ತು ಸಂಜೆ ಆದಿವಾಸ ವಿಧಾನಗಳಿದ್ದು ಅಮ್ಮನವರಿಗೆ ವಿಶೇಷವಾದ ಸೇವೆ ಮತ್ತು ಪೂಜೆ ಕೈಂಕರ್ಯಗಳು ಇರುತ್ತದೆ ಇದರ ಸದುಪಯೋಗವನ್ನು ಸರ್ವ ಭಕ್ತರು ಮತ್ತು ಮ ಮನುಕುಲದವರು ಸಹಿತ ಇದರ ಉಪಯೋಗವನ್ನು ಪಡೆದುಕೊಂಡು ದೇವಿಯ ಮತ್ತು ನಾಗದೇವರ ಕೃಪೆಗೆ ಅಂತ ಅಂತೇಳಿ ನಾವು ಸಹಿತ ಸದ್ಗುರುಗಳು ಧರ್ಮದರ್ಶಿಗಳಂತ ನಾವು ಸಹಿತ ಮಂಜುನಾಥ ಶ್ರೀಗಳು ಸಹಿತ ಎಲ್ಲ ಮಕ್ಕಳಲ್ಲೂ ಮತ್ತೆ ಭಕ್ತರಲ್ಲೂ ಸಹಿತ ಪ್ರಾರ್ಥಿಸ್ತೇವೆ ಎಲ್ಲರಿಗೂ ಒಳಿತಾಗಲಿ